ಸಮಸ್ತ ಆಸ್ತಿಕ ಬಂಧುಗಳಿಗೆ ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆಯ ವಿದ್ಯಾಕಾಶಿ ಮೂಡಬಿದ್ರೆಯಿಂದ 10 ಕಿಲೋಮೀಟರ್ ದೂರದಲ್ಲಿ ಅಶ್ವತ್ಥಪುರ ಇದೆ. ಮೂಡಬಿದ್ರೆಯಿಂದ ಕಟೀಲು, ಕಿನ್ನಿಗೋಳಿ, ಮುಲ್ಕಿಗೆ ಹೋಗುವ ಹಾದಿಯಲ್ಲಿ ಸಂಪಿಗೆ ಎನ್ನುವಲ್ಲಿ ರಸ್ತೆಯ ಎಡಭಾಗದಲ್ಲಿರುವ ಮಹಾದ್ವಾರದ ಮೂಲಕ ಹಾದು ಹೋದರೆ 2 ಕಿಲೋಮೀಟರ್ಗಳ ಅಂತರದಲ್ಲಿ ಪ್ರಕೃತಿ ಸೌಂದರ್ಯದ ಮಡಿಲಲ್ಲಿ ಶತಮಾನದ ಹಿಂದೆ ಪಿಂಪಳ ಎಂದು ಕರೆಸಿಕೊಂಡ ಇವತ್ತು ಅಶ್ವತ್ಥಪುರವಾಗಿರುವ ಹಳ್ಳಿ ಸಿಗುತ್ತದೆ. ಅಜಮಾಸು 5 ಶತಮಾನಗಳ ಹಿಂದೆ ತಮ್ಮ ಧರ್ಮ, ಸಂಸ್ಕೃತಿ, ಮಾನ, ಪ್ರಾಣಗಳ ರಕ್ಷಣೆಗಾಗಿ ಆರ್ಯಾವರ್ತದಿಂದ ವಲಸೆ ಬಂದು ಈ ಪ್ರದೇಶದಲ್ಲಿ ನೆಲೆ ಕಂಡುಕೊಂಡ ದೇಶಸ್ಥ ಬ್ರಾಹ್ಮಣ ಸಮಾಜದ ಧಾರ್ಮಿಕ, ಸಾಮಾಜಿಕ, ಐತಿಹಾಸಿಕ ಕೇಂದ್ರ ಅಶ್ವತ್ಥಪುರ. ಆಧ್ಯಾತ್ಮಿಕ ಸಾಧನೆಗೆ ವೈದಿಕ ಧರ್ಮ ಈ ಸಮಾಜ ನಂಬಿಕೊಂಡು ಬಂದ ಮಾರ್ಗವಾದರೆ, ಜೀವನ ನಿರ್ವಹಣೆಗೆ ಆಯ್ದುಕೊಂಡದ್ದು ಕೃಷಿಯನ್ನ. ಆರ್ಥಿಕ ಸದೃಢತೆಗಾಗಿ ಬಾಣಸಿಗ ವೃತ್ತಿಯನ್ನ ಅವಲಂಬಿಸಿತಾದರೂ ವೃತ್ತಿಯಲ್ಲಿ ಉನ್ನತಿಗೇರಿದ್ದು ಹೋಟೆಲ್ ಉದ್ಯಮ ಕೈ ಹಿಡಿದ ಮೇಲೆ. ಇವತ್ತು ಅಶ್ವತ್ಥಪುರದ ದೇಶಸ್ಥ ಬ್ರಾಹ್ಮಣ ಸಮಾಜದ ಯುವ ಪೀಳಿಗೆ ಎಲ್ಲ ರಂಗಗಳಲ್ಲೂ ತನ್ನ ಛಾಪನ್ನು ಮೂಡಿಸಿದೆ. 19ನೆಯ ಶತಮಾನದ ಉತ್ತರಾರ್ಧದಲ್ಲಿ, 20ನೆಯ ಶತಮಾನದ ಆರಂಭದ ದಶಕಗಳಲ್ಲಿ ಗೋಂದಾವಲಿಯ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಮತ್ತು ಅವರ ಪರಮಶಿಷ್ಯ ಬೆಳದಡಿಯ ಸದ್ಗುರು ಶ್ರೀ ಬ್ರಹ್ಮಾನಂದರ ಸಂಪರ್ಕ ಪ್ರಾಪ್ತಿಯಾದ ಮೇಲೆ ರಾಮನಾಮ ಸ್ಮರಣೆ ಈ ಸಮಾಜದ ಉಸಿರಾಯಿತು. ಸದ್ಗುರು ಮಹಾರಾಜರ ಅನುಗ್ರಹ ಪಡೆದು ತಮ್ಮೂರಲ್ಲಿ ಪ್ರಭು ಶ್ರೀರಾಮನ ದೇವಸ್ಥಾನವನ್ನು ನಿರ್ಮಿಸಿದ ಹಿರಿಯರು 1915ನೇ ಇಸವಿ ಮೇ ತಿಂಗಳ 19ರಂದು, ಅಂದರೆ ರಾಕ್ಷಸನಾಮ ಸಂವತ್ಸರದ ವೈಶಾಖ ಶುದ್ಧ ಪಂಚಮಿಯಂದು ಸದ್ಗುರು ಬ್ರಹ್ಮಾನಂದರ ಅಮೃತ ಹಸ್ತದಿಂದ ಅದರ ಪ್ರತಿಷ್ಠಾಪನೆಯನ್ನು ನೆರವೇರಿಸಿ ಸಮಾಜದ ಸರ್ವತೋಮುಖ ಏಳಿಗೆಗೆ ಭದ್ರ ಬುನಾದಿಯನ್ನು ಹಾಕಿದರು. ಸದ್ಗುರು ಶ್ರೀ ಬ್ರಹ್ಮಾನಂದರ ಅಣತಿಯಂತೆ ಅಂದಿನಿಂದ ಪಿಂಪಳ ಅಶ್ವತ್ಥಪುರವಾಯಿತು. ಮೂಲತಃ ಬ್ರಾಹ್ಮಣಿ ಭಾಷೆಯು ಈ ಸಮಾಜ ಬಾಂಧವರ ಆಡುಮಾತಾಗಿದ್ದರೂ ನಾಡನುಡಿಯಾದ ಕನ್ನಡವನ್ನು ಆತ್ಮಗತ ಮಾಡಿಕೊಂಡು ಅವರು ಅಚ್ಚ ಕನ್ನಡಿಗರಾದರು. ಬಿಟ್ಟು ಬಂದ ಪ್ರಾಂತದ ಸಂಪ್ರದಾಯದೊಂದಿಗೆ ನೆಲೆ ನಿಂತ ನಾಡಿನ ತುಳು ಕನ್ನಡ ಸಂಸ್ಕೃತಿಗಳನ್ನು ಮೈಗೂಡಿಸಿಕೊಂಡು ಧರ್ಮ, ಭಾಷೆ, ಸಂಸ್ಕೃತಿಗಳ ಸಹಿಷ್ಣುತೆಯ ಆಗರವಾದರು.
ಋಗ್ವೇದಿಗಳಾದ ಈ ಸಮಾಜ ಬಾಂಧವರು ಶ್ರೀ ಶೃಂಗೇರಿ ಜಗದ್ಗುರು ಸಂಸ್ಥಾನದ ಶಿಷ್ಯವರ್ಗದವರಾಗಿ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಬ್ರಹ್ಮಾನಂದರ ಸಂಪರ್ಕದಿಂದಾಗಿ ದಾಸ ಸಂಪ್ರದಾಯವನ್ನೂ ಅನುಸರಿಸುತ್ತಾ ಮತಭೇದಗಳ ಕಟ್ಟುಪಾಡಿನಿಂದ ಮುಕ್ತರಾದರು. ಅಶ್ವತ್ಥಪುರದ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನದಲ್ಲಿ ಸದ್ಗುರು ಸಂಪ್ರದಾಯಾನುಸಾರವೇ ನಿತ್ಯಂಪ್ರತಿ ತ್ರಿಕಾಲ ಪೂಜೆ, ಅಂದರೆ ಬೆಳಿಗ್ಗೆ 5 ಗಂಟೆಯಿಂದ ಭೂಪಾಳಿ, ಸರ್ವ ದೇವರುಗಳಿಗೆ ಅಭಿಷೇಕ, ಪೂಜೆ, ನೈವೇದ್ಯ, ಕಾಕಡಾರತಿ, ಮಧ್ಯಾಹ್ನ 12ರಿಂದ ಪಂಚೋಪಚಾರ ಪೂಜೆ, ಮಹಾಪೂಜೆ, ಮಂಗಳಾರತಿ, ರಾತ್ರಿ ಪಂಚೋಪಚಾರ ಪೂಜೆ, ನಿತ್ಯ ಭಜನೆ, ಮಹಾಮಂಗಳಾರತಿ, ಮಂತ್ರಪುಷ್ಪ, ಅಷ್ಟಾವಧಾನ, ಬ್ರಹ್ಮಸ್ತುತಿ, ಶಯ್ಯೆ ಇವು ಅನೂಚಾನವಾಗಿ ನಡೆದು ಬಂದಿವೆ. ಪ್ರತಿ ಏಕಾದಶಿಯ ದಿನಗಳಂದು ಶ್ರೀರಾಮ ದೇವರಿಗೆ ಪವಮಾನ ಪಂಚಸೂಕ್ತ ಅಭಿಷೇಕ, ಈಶ್ವರ ದೇವರಿಗೆ ರುದ್ರಾಭಿಷೇಕ, ಮಾರುತಿ ದೇವರಿಗೆ ಮನ್ಯುಸೂಕ್ತ ಅಭಿಷೇಕ ನಡೆಯುತ್ತವೆ. ವರ್ಷಕ್ಕೆ 4 ಬಾರಿ ಆಷಾಢ, ಭಾದ್ರಪದ, ಮಾರ್ಗಶಿರ ಮತ್ತು ಮಾಘ ಮಾಸಗಳಲ್ಲಿ ಗುರುಪೂರ್ಣಿಮೆ, ಬ್ರಹ್ಮಾನಂದ ಗುರುಗಳ ಪುಣ್ಯತಿಥಿ, ಬ್ರಹ್ಮಚೈತನ್ಯ ಮಹಾರಾಜರ ಪುಣ್ಯತಿಥಿ, ಸಮರ್ಥ ರಾಮದಾಸರ ಪುಣ್ಯತಿಥಿಯ ಅಂಗವಾಗಿ ಅಖಂಡ ರಾಮನಾಮ ಸಪ್ತಾಹಗಳು ನಡೆಯುವುದು ಈ ಕ್ಷೇತ್ರದ ವಿಶೇಷ. ಯುಗಾದಿ ಪಾಡ್ಯದಿಂದ ತೊಡಗಿ ದಶಮಿ ಪರ್ಯಂತ ಅಶ್ವತ್ಥಪುರದಲ್ಲಿ ಪಲ್ಲಕ್ಕಿ ಉತ್ಸವ, ರಥೋತ್ಸವಗಳು ವಿಜೃಂಭಣೆಯಿಂದ ನೆರವೇರಿ ಏಕಾದಶಿ ಎಂದು ಅವಭೃತ ಸ್ನಾನದೊಂದಿಗೆ ಮುಕ್ತಾಯವಾಗುತ್ತದೆ. ದೇಶದ ನಾನಾ ಭಾಗಗಳಲ್ಲಿ, ವಿದೇಶಗಳಲ್ಲಿ ನೆಲೆಸಿರುವ ಸಮಾಜ ಬಾಂಧವರು ತವರೂರಿಗೆ ಭೇಟಿ ನೀಡಿ ಬಾಂಧವ್ಯವನ್ನು ಸದೃಢಗೊಳಿಸುವ ಸದವಕಾಶ ಈ ರಾಮನವಮಿ ಮಹೋತ್ಸವ. ಕಾರ್ತಿಕ ಶುದ್ಧ ಪಾಡ್ಯದಿಂದ ಅಮಾವಾಸ್ಯೆಯವರೆಗೆ ಪ್ರತಿ ರಾತ್ರಿ ನಗರ ಭಜನೆ, ದೀಪೋತ್ಸವ ಮತ್ತು ಅಮಾವಾಸ್ಯೆ ಎಂದು ಪಲ್ಲಕ್ಕಿ ಉತ್ಸವ ಸಹಿತ ದೀಪೋತ್ಸವ ಹೃನ್ಮನಗಳು ಭಕ್ತಿಭಾವದಿಂದ ಬೀಗುವಂತೆ ಜರುಗುತ್ತವೆ. ಚೈತ್ರ ಶುದ್ಧ ಪೂರ್ಣಿಮೆಯಂದು ಹನುಮ ಜಯಂತಿ, ವೈಶಾಖ ಶುದ್ಧ ಪಂಚಮಿಯದ್ದು ಪ್ರತಿಷ್ಠಾ ಪಂಚಮಿ ಉತ್ಸವ, ಶ್ರಾವಣ ಶುದ್ಧ ಪಾಡ್ಯದಿಂದ ಬಹುಳ ಅಮಾವಾಸ್ಯೆಯವರೆಗೆ ಪ್ರತಿ ಸೋಮವಾರದಂದು ಈಶ್ವರ ದೇವರಿಗೆ ರುದ್ರಾಭಿಷೇಕ, ಶ್ರವಣ ನಕ್ಷತ್ರದಂದು ಋಗ್ ಉಪಾಕರ್ಮ, ಭಾದ್ರಪದ ಚೌತಿ ಪಂಚಮಿಗಳಂದು ಗಣೇಶೋತ್ಸವ, ಭಾದ್ರಪದ ಶುದ್ಧ ಚತುರ್ದಶಿಯಂದು ತೆನೆ ಪೂಜೆ, ಕಾರ್ತಿಕ ಶುದ್ಧ ಪಾಡ್ಯದಂದು ಶ್ರೀದೇವರಿಗೆ ತೈಲಾಭ್ಯಂಜನ, ಕಾರ್ತಿಕ ಶುದ್ಧ ದ್ವಾದಶಿಯಂದು ತುಳಸಿ ಪೂಜೆ, ಮಾಘ ಬಹುಳ ಚತುರ್ದಶಿಯಂದು ಶಿವರಾತ್ರಿ ಇವುಗಳು ಅಶ್ವತ್ಥಪುರದ ಶ್ರೀರಾಮಚಂದ್ರ ದೇವಸ್ಥಾನದಲ್ಲಿ ಧಾರ್ಮಿಕ ಶ್ರದ್ಧೆಯಿಂದ ನಡೆಯುವ ಆಚರಣೆಗಳು.
ಶ್ರೀರಾಮ ಸಾಮ್ರಾಜ್ಯ ಪಟ್ಟಾಭಿಷೇಕ, ಬ್ರಹ್ಮಕಲಶೋತ್ಸವ, ಸಹಸ್ರಚಂಡಿಯಾಗ, ಶ್ರೀರಾಮನಾಮ ತಾರಕ ಹೋಮ, ತೇರಾಕೋಟಿ ಶ್ರೀರಾಮನಾಮ ಜಪಸಾಂಗತ ಯಜ್ಞ, ಶ್ರೀ ದೇವಸ್ಥಾನದ ಪ್ರತಿಷ್ಠಾಪನೆಯ ಶತಮಾನೋತ್ಸವ, ಕಲ್ಯಾಣ ವೃಷ್ಟಿಸ್ತವ ಅಭಿಯಾನ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಶ್ರೀ ಕ್ಷೇತ್ರದ ಭಕ್ತವೃಂದವು ನಾ ಭೂತೋ ನಾ ಭವಿಷ್ಯತಿ ಎನ್ನುವಂತೆ ನೆರವೇರಿಸಿ ಸಾರ್ಥಕ್ಯ ಪಡೆದಿರುತ್ತದೆ. ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಶಿಷ್ಯರಾದ ಶ್ರೀ ತಾತ್ಯಾ ಮಹಾರಾಜರು ಅಂದರೆ ಪೇಟಿ ಮಹಾರಾಜರು, ಸದ್ಗುರು ಶ್ರೀ ಬ್ರಹ್ಮಾನಂದರ ವಂಶಸ್ಥರಾದ ಶ್ರೀ ಗಾಡಗೋಳಿ ಭೀಮರಾಯರು, ಪೇಜಾವರ ಮಠಾಧೀಶರಾದ ಶ್ರೀ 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 ವಿಶ್ವೇಶತೀರ್ಥ ಮಹಾಸ್ವಾಮಿಗಳು, ಕೂಡಲಿ ಶೃಂಗೇರಿ ಸಂಸ್ಥಾನದ ಶ್ರೀ ಶ್ರೀ ಸಚ್ಚಿದಾನಂದ ಶಂಕರ ಭಾರತೀ ಸ್ವಾಮಿಗಳವರ ಆಗಮನದಿಂದ ಅಶ್ವತ್ಥಪುರವು ಪುನೀತವಾಗಿದೆ. ಶೃಂಗೇರಿ ಜಗದ್ಗುರು ಸಂಸ್ಥಾನದ ಶ್ರೀ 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 ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು, ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳವರು, ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಅಶ್ವತ್ಥಪುರಕ್ಕೆ ಹಲವು ಬಾರಿ ವಿಜಯ ಯಾತ್ರೆ ಮಾಡಿ ತಮ್ಮ ಪಾದಧೂಳಿಯಿಂದ ಈ ಕ್ಷೇತ್ರವನ್ನು ಪಾವನಗೊಳಿಸಿದ್ದಾರೆ. 2015ನೇ ಇಸುವಿಯಲ್ಲಿ ಮಹಾಸನ್ನಿಧಾನಗಳವರು ಮತ್ತು ಸನ್ನಿಧಾನಗಳವರು ಜೊತೆಯಾಗಿ ಅಶ್ವತ್ಥಪುರಕ್ಕೆ ಆಗಮಿಸಿ ತಮ್ಮ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ದೇವಸ್ಥಾನದ ಪ್ರತಿಷ್ಠಾಪನಾ ಶತಮಾನೋತ್ಸವವನ್ನು ಸಾಂಗವಾಗಿ ನೆರವೇರಿಸಿಕೊಟ್ಟಿದ್ದು ಅಶ್ವತ್ಥಪುರ ಬಂಧುಗಳ ಜೀವನದಲ್ಲಿ ಅವಿಸ್ಮರಣೀಯ ಘಟನೆ. ಸಾವಿತ್ರಿ ಸಭಾಸದನ, ಶ್ರೀರಾಮಕೃಪಾ ಮತ್ತು ಶ್ರೀ ಬ್ರಹ್ಮಾನಂದ ಸದನ ಅತಿಥಿಗೃಹಗಳು, ಶ್ರೀ ಸೀತಾರಾಮ ಗೋಶಾಲೆ, ಪರಂಧಾಮ ಶ್ರಾದ್ದಭವನ, ಪುರೋಹಿತರಿಗೆ ವಸತಿಗೃಹಗಳು, ದೇವಸ್ಥಾನದ ಪರಿಚಾರಕರಿಗೆ ವಸತಿಗೃಹಗಳು, ಸೇವಾರ್ಥಿಗಳಿಗೆ ಸಕಲ ಸೌಕರ್ಯವನ್ನು ಒದಗಿಸಿವೆ. ಅಭಿನವ ವಿದ್ಯಾತೀರ್ಥ ನಿಲಯ ಅಂದರೆ ಗುರುಭವನ ಕಟ್ಟಡ ಪ್ರಸ್ತುತ ನಿರ್ಮಾಣ ಹಂತದಲ್ಲಿದೆ. ಮದುವೆ, ಉಪನಯನ, ತುಲಾಭಾರ ಸೇವೆಗಳು, ಮಾಸಿಕ ಸತ್ಯನಾರಾಯಣ ಪೂಜೆ ಮುಂತಾದ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಿವೆ. ನಿತ್ಯ ಅನ್ನ ಸಂತರ್ಪಣೆಯು ಕ್ಷೇತ್ರಕ್ಕೆ ಆಗಮಿಸುವ ಭಕ್ತರಿಗೆ ಬಹಳವೇ ಅನುಕೂಲಕರವಾಗಿದೆ. ಅದರ ಮುಂಚಿತವಾಗಿ ಭಕ್ತಾದಿಗಳು ತಿಳಿಸಿರಬೇಕು. ಮಹಾವಿಷ್ಣುವಿನ ದಶಾವತಾರ, ರಾಮಾಯಣದ ದೃಶ್ಯಾವಳಿ ಮುಂತಾದ ಸುಂದರ ಕೆತ್ತನೆಗಳಿಂದ ಕೂಡಿ ಶಿಲ್ಪಿಗಳ ಕುಶಲಕಲೆಗೆ ಸಾಕ್ಷಿಯಾದ ಬ್ರಹ್ಮರಥ, ಮನಮೋಹಕ ಪುಷ್ಪರಥ, ಆಕರ್ಷಕ ಪಲ್ಲಕ್ಕಿಗಳು, ಗರುಡ, ಮಾರುತಿ, ಆದಿಶೇಷ ಸಹಿತ ಭವ್ಯ ವಾಹನಗಳು ದೇವಸ್ಥಾನದ ಸೊಬಗಿಗೆ ಪುಟ ನೀಡಿವೆ. ಶ್ರೀ ದೇವಸ್ಥಾನದಿಂದ ಶ್ರೀ ಲೋಕಾಭಿರಾಮ ಮಾಸಿಕ ಪತ್ರಿಕೆ ಪ್ರಕಟವಾಗುತ್ತಿದ್ದು, ಸಮಾಜದ ಬಂಧುಗಳಿಗೆ ದೇವಸ್ಥಾನದಲ್ಲಿ ನಡೆಯುವ ಕಾರ್ಯಕ್ರಮಗಳ ಮಾಹಿತಿಯನ್ನು ಕ್ಲಪ್ತ ಕಾಲದಲ್ಲಿ ಒದಗಿಸುತ್ತಿದೆ.
ಜೊತೆಗೆ ಸಂಪ್ರದಾಯದ ಭಜನೆ ಆರತಿಗಳ ಪುಸ್ತಕವನ್ನು ಶ್ರೀ ದೇವಸ್ಥಾನದಿಂದ ಪ್ರಕಟಿಸಲಾಗುತ್ತಿದೆ. ಅಶ್ವತ್ಥಪುರ ದೇಶಸ್ಥ ಬ್ರಾಹ್ಮಣ ಸಮಾಜದ ಬಂಧುಗಳು ಆತ್ರೇಯ, ಕೌಶಿಕ, ಶ್ರೀವತ್ಸ, ಭಾರದ್ವಾಜ ಗೋತ್ರಗಳಿಗೆ ಸೇರಿದವರಾಗಿದ್ದು, ಕಾಮಾಕ್ಷಿ ಮಹಾಲಕ್ಷ್ಮಿ, ಭವಾನಿ ಶಂಕರ, ದುರ್ಗಾ ಪರಮೇಶ್ವರಿ, ಜಲದುರ್ಗಿ ಇವರ ಮನೆದೇವರುಗಳಾಗಿವೆ. ಈ ಎಲ್ಲ ಕುಟುಂಬಗಳು ಒಗ್ಗಟ್ಟಿನಿಂದ ನವರಾತ್ರಿ ಹಬ್ಬ, ವನಭೋಜನ, ನಾಗಪೂಜೆ, ದೈವಾರಾಧನೆಗಳನ್ನು ನಡೆಸುತ್ತಿವೆ. 1956ನೇ ಇಸವಿಯ ಮಾರ್ಚ್ ತಿಂಗಳಲ್ಲಿ ಶೃಂಗೇರಿ ಜಗದ್ಗುರು ಸಂಸ್ಥಾನದ ಶ್ರೀ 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 ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಅಶ್ವತ್ಥಪುರದಲ್ಲಿ ಶ್ರೀ ಆದಿಶಂಕರಾಚಾರ್ಯರ ಮೂರ್ತಿಯನ್ನು ತಮ್ಮ ದಿವ್ಯ ಹಸ್ತದಿಂದ ಪ್ರತಿಷ್ಠಾಪಿಸಿರುತ್ತಾರೆ. ಪ್ರತಿ ವರ್ಷ ಶ್ರೀ ಶಂಕರ ಮಠದಲ್ಲಿ ಶಂಕರ ಜಯಂತಿ ಉತ್ಸವ ವೈಭವೋಪೇತವಾಗಿ ನೆರವೇರುತ್ತದೆ. ಶ್ರೀ ತಾತ್ಯಾ ಸಾಹೇಬ ಕೇತ್ಕರ್ ಮಹಾರಾಜರು ತಮ್ಮ ಅಮೃತ ಹಸ್ತದಿಂದ ಶ್ರೀ ಮಾರುತಿ ದೇವರ ಗುಡಿಯ ಪ್ರತಿಷ್ಠಾಪನೆಯನ್ನು 1958ನೇ ಇಸುವಿಯ ಏಪ್ರಿಲ್ ತಿಂಗಳಲ್ಲಿ ನೆರವೇರಿಸಿದ್ದು, ಪ್ರತಿ ಶನಿವಾರ ವಿಶೇಷ ಅಭಿಷೇಕ ಮತ್ತು ಹನುಮತ್ ಜಯಂತಿ ಉತ್ಸವ ವಿಜೃಂಭಣೆಯಿಂದ ನೆರವೇರುತ್ತವೆ. 2022ನೇ ಇಸ್ವಿಯಲ್ಲಿ ಈ ದೇವಸ್ಥಾನದ ನವೀಕರಣ ಮತ್ತು ಮರುಪ್ರತಿಷ್ಠಾಪನೆ ನಡೆದಿರುತ್ತದೆ. ಶ್ರೀರಾಮನ ಸ್ಥಿರ ಪಾದುಕೆಗಳಿರುವ ಪಾದುಕಾ ಕಟ್ಟೆಯು 1942ನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆಯಾಗಿದ್ದು, ಶ್ರೀರಾಮೋತ್ಸವದ ದಿನಗಳಲ್ಲಿ ಪೂರ್ವಾಹ್ನ ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿ ಸವಾರಿಯಲ್ಲಿ ಇಲ್ಲಿಯವರೆಗೆ ಕರೆತರುವುದು, ಜಾತ್ರೆ ಮುಗಿದ ಬಳಿಕ ಅವಭೃತ ಸ್ನಾನವನ್ನು ಪಾದಕಟ್ಟೆಯಲ್ಲಿ ಮಾಡುವುದು ಅಶ್ವತ್ಥಪುರದ ಪದ್ಧತಿಯಾಗಿದೆ. 1952ನೇ ಇಸವಿಯಲ್ಲಿ ಶ್ರೀ ಸದ್ಗುರು ಬ್ರಹ್ಮಚೈತನ್ಯ ಗುರುಮಂದಿರದ ಪ್ರತಿಷ್ಠಾಪನೆಯನ್ನು ಶ್ರೀ ಪೇಟಿ ಮಹಾರಾಜರು ತಮ್ಮ ದಿವ್ಯ ಹಸ್ತದಿಂದ ನೆರವೇರಿಸಿದರು. ಶ್ರೀ ಮಹಾರಾಜರು ಸ್ವತಃ ಬಳಸಿದ ಮರದ ಪಾದುಕೆಗಳು ಗುರುಮಂದಿರದಲ್ಲಿವೆ. ನಿತ್ಯ ಪೂಜೆ, ಕಾರ್ತಿಕ ದೀಪೋತ್ಸವ ಇತ್ಯಾದಿ ಆ ಮಂದಿರದಲ್ಲಿ ವಿದ್ಯುಕ್ತವಾಗಿ ನಡೆಯುತ್ತವೆ.
ಜಗದ್ಗುರು ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳವರು ತಮ್ಮ ಅಮೃತ ಹಸ್ತದಿಂದ 1991ನೇ ಇಸವಿಯ ಫೆಬ್ರವರಿ ತಿಂಗಳಲ್ಲಿ ಶ್ರೀ ಮಹಾಗಣಪತಿ ದೇವಸ್ಥಾನದ ಪ್ರತಿಷ್ಠಾಪನೆಯನ್ನು ನೆರವೇರಿಸಿದರೆ, ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಶ್ರೀ ಮಹಾಗಣಪತಿಯ ಮರುಪ್ರತಿಷ್ಠಾಪನೆಯನ್ನು 2022ರಲ್ಲಿ ತಮ್ಮ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿಸಿಕೊಟ್ಟಿರುತ್ತಾರೆ. ಪ್ರತಿ ತಿಂಗಳು ಸಂಕಷ್ಟಿ ಪೂಜೆ, ಭಾದ್ರಪದ ಮಾಸದ ಗಣೇಶ ಉತ್ಸವ, ಪ್ರತಿಷ್ಠಾ ಮಹೋತ್ಸವ ಇತ್ಯಾದಿಗಳನ್ನು ಶ್ರದ್ಧಾಭಕ್ತಿಪೂರ್ವಕವಾಗಿ ನಡೆಸಲಾಗುತ್ತದೆ. ಅಶ್ವತ್ಥಪುರದಲ್ಲಿ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನದ ಪ್ರತಿಷ್ಠಾಪನೆ ಆಗುವ ಮುಂಚೆ ಕಿನ್ನಿಗೋಳಿ ಸಮೀಪವಿರುವ ತಾಳಿಪಾಡಿ ಮಠ ಅಂದರೆ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಶ್ವತ್ಥಪುರ ದೇಶಸ್ಥ ಬ್ರಾಹ್ಮಣ ಸಮಾಜದ ಧಾರ್ಮಿಕ ಕೇಂದ್ರವಾಗಿತ್ತು. 1950ರ ದಶಕದಲ್ಲಿ ಶಿಥಿಲಗೊಂಡ ಈ ದೇವಸ್ಥಾನವನ್ನು ಜನವರಿ 2017ರಲ್ಲಿ ಪುನರ್ನಿರ್ಮಾಣ ಮಾಡಲಾಯಿತು. ಸಮಾಜದ ಸರ್ವತೋಮುಖ ಏಳಿಗೆಗೆ ಕಟಿಬದ್ಧ ಸಂಸ್ಥೆಯೊಂದರ ಅಗತ್ಯವಿದೆ ಎನ್ನುವ ಮಹತ್ತರ ಉದ್ದೇಶದಿಂದ 1953ನೇ ಇಸವಿಯ ಆಗಸ್ಟ್ ತಿಂಗಳಲ್ಲಿ ಆರಂಭಗೊಂಡ ಸಾಮಾಜಿಕ ಸಂಸ್ಥೆ ಅಶ್ವತ್ಥಪುರ ದೇಶಸ್ಥ ಬ್ರಾಹ್ಮಣ ಪರಿಷತ್ತು. ಧರ್ಮ, ಆಧ್ಯಾತ್ಮ, ಶಿಕ್ಷಣಕ್ಕೆ ಮೀಸಲಾದ ಅನಂತ ಚೈತನ್ಯ ಮಾಸಪತ್ರಿಕೆಯನ್ನು ಪರಿಷತ್ತು 1963ನೇ ಇಸವಿಯ ಏಪ್ರಿಲ್ ತಿಂಗಳಲ್ಲಿ ಪ್ರಾರಂಭಿಸಿತು. ಆ ಪತ್ರಿಕೆ ಇಂದಿಗೂ ಯಶಸ್ವಿಯಾಗಿ ಸಾರ್ಥಕವಾಗಿ ಮುಂದುವರಿಯುತ್ತಿದೆ. ಸಮಾಜದ ಅನೇಕ ಯುವಕರಿಗೆ ಸಾಹಿತ್ಯ ಕೃಷಿಯ ಸಸಿಮಡಿಯಾಗಿದೆ. ಪರಿಷತ್ತು ಕಾಲಕಾಲಕ್ಕೆ ಸಮ್ಮೇಳನಗಳನ್ನು ನಡೆಸಿ ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸುವುದರ ಜೊತೆಗೆ ಆರ್ಥಿಕವಾಗಿ, ಶೈಕ್ಷಣಿಕ ಮತ್ತು ಆರೋಗ್ಯದ ವಿಷಯಗಳಲ್ಲಿ ಸಂಕಷ್ಟದಲ್ಲಿರುವವರ ನೆರವಿಗೆ ಧಾವಿಸುವಲ್ಲಿ ಪ್ರತಿಭಾ ಪುರಸ್ಕಾರ ನಿಧಿ, ವಿದ್ಯಾನಿಧಿ, ಆರೋಗ್ಯ ನಿಧಿ, ಕುಟುಂಬ ಉತ್ಥಾನ ನಿಧಿ ಮುಂತಾದ ಯೋಜನೆಗಳೊಂದಿಗೆ ಅಗ್ರಪಂಕ್ತಿಯಲ್ಲಿದೆ. ನಿರ್ದಿಷ್ಟ ಅವಧಿಗಳಲ್ಲಿ ಸಮಾಜದ ಜನಗಣತಿ ನಡೆಸಿ ವಿಳಾಸ ಕೈಪಿಡಿಗಳನ್ನು ಹೊರತರುತ್ತಿದೆ. ಜ್ಞಾನವೃದ್ಧಿಯ ಸದುದ್ದೇಶದಿಂದ ಸಾಹಿತ್ಯ ಪ್ರಕಾಶನ ನಿಧಿಯನ್ನು ಸ್ಥಾಪಿಸಿ ಭಜನಾ ಪುಸ್ತಕ, ಋಗ್ವೇದೀಯ ನಿತ್ಯೋಪಾಸನೆ ಮುಂತಾದ ಹಲವು ಗ್ರಂಥಗಳನ್ನು ಪ್ರಕಟಿಸಿದೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಶಾಖೆಗಳನ್ನು ಹೊಂದಿದ್ದು ಸಮಾಜದ ಐಕ್ಯಮತ್ಯವನ್ನು ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ.
ಶೃಂಗೇರಿ ಜಗದ್ಗುರು ಶ್ರೀ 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 ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ಆಶೀರ್ವಾದದೊಂದಿಗೆ ಶ್ರೀ ವಾಣಿವಿಲಾಸ ವಿದ್ಯಾಸಂಸ್ಥೆಗೆ ಆರ್ಥಿಕ ಬೆನ್ನೆಲುಬಾಗುವ ಮೂಲ ಆಶಯದೊಂದಿಗೆ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದ ಸಮಾಜ ಬಾಂಧವರಿಗೆ, ಗ್ರಾಮಸ್ಥರಿಗೆ ಆರ್ಥಿಕ ಸದೃಢತೆಯನ್ನು ಒದಗಿಸುವ ಧ್ಯೇಯದೊಂದಿಗೆ 1923ರಲ್ಲಿ ಆರಂಭವಾದ ಆಗ ಕಲಾನಿಧಿ ಫಂಡು ಅಶ್ವತ್ಥಪುರ ಕಲಾನಿಧಿ ಪತ್ತಿನ ಸಹಕಾರ ಸಂಘವು ಶತಮಾನೋತ್ಸವವನ್ನು ಜಗದ್ಗುರು ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಆಚರಿಸಿಕೊಂಡಿದೆ. ಠೇವಣಿ ಸಂಗ್ರಹಿಸುವಲ್ಲಿ, ಸಾಲದ ಅವಶ್ಯಕತೆಗಳನ್ನು ಪೂರೈಸುವಲ್ಲಿ ಅತ್ಯಂತ ಯಶಸ್ವಿಯಾಗಿದೆ. ಸಮಾಜದ ಯಶಸ್ವಿ ಸಂಸ್ಥೆಗಳ ಮೇರುಪಂಕ್ತಿಯಲ್ಲಿದೆ. ಲೇಖನ, ವಾಚನ, ಗಣನಾದಿ ಜ್ಞಾನ ಒದಗಿಸುವ ಮೂಲ ಆಶಯದೊಂದಿಗೆ 1922ರಲ್ಲಿ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನದ ಗೋಪುರದಲ್ಲಿ ಆರಂಭವಾದ ಸತ್ಪ್ರಯತ್ನಕ್ಕೆ ಅನುಗ್ರಹಪೂರ್ವಕವಾಗಿ ಶ್ರೀ ವಾಣಿವಿಲಾಸ ವಿದ್ಯಾಸಂಸ್ಥೆ ಎಂದು ನಾಮಕರಣ ಮಾಡಿದವರು ಶೃಂಗೇರಿ ಜಗದ್ಗುರು ಶ್ರೀ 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 ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು. 1934ನೇ ಇಸ್ವಿಯಲ್ಲಿ ಶಾಲೆಯ ಅಧಿಕೃತ ನೋಂದಣಿಯಾಯಿತು. 1920ರ ದಶಕದಲ್ಲಿ 20 ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭವಾದ ಶಾಲೆ 1990ರ ದಶಕದಲ್ಲಿ 500 ವಿದ್ಯಾರ್ಥಿ ಬಲವನ್ನು ಮುಟ್ಟಿತು. ಸಮಾಜದ, ಗ್ರಾಮದ ಸಾವಿರಾರು ಮಂದಿಗೆ ವಿದ್ಯಾದಾನವನ್ನು ಮಾಡಿ ಪ್ರಗತಿಯ ಹೆಮ್ಮೆಯನ್ನು ಸಾಧಿಸಿದ ಈ ಸಂಸ್ಥೆ ಪ್ರಸ್ತುತ ಕಾಯಕಲ್ಪದ ನಿರೀಕ್ಷೆಯಲ್ಲಿದೆ.